ರಾಹುಲ್ ಗಾಂಧಿ ವಯನಾಡ್ ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅಲ್ಲೀಗ ನಡೆಯುವಂತಹ ಉಪಚುನಾವಣೆಯಲ್ಲಿ ಅವ್ರ ಸೋದರಿ ಪ್ರಿಯಾಂಕಾ ವಾದ್ರಾ ಕಾಂಗ್ರೆಸ್ ಅಭ್ಯರ್ಥಿ ಆಗಲಿದ್ದಾರೆ. ಯಾಕೆ? ಈ ಬಗ್ಗೆ ಬಿಜೆಪಿ ಮಾಡಿರುವಂತಹ ಕುಟುಂಬ ರಾಜಕಾರಣದ ಆರೋಪ ಬದಿಗಿಡಿ. ಯಾಕಂದ್ರೆ ಬಿಜೆಪಿ ಈ ವಿಚಾರದಲ್ಲಿ ಆರೋಪ ಮಾಡುವಂತಹ ಯಾವ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ. ಆದ್ರೆ ಇಡೀ ಕೇರಳದಲ್ಲಿ ವಯನಾಡ್ನಿಂದ ಸ್ಪರ್ಧಿಸಿ ಗೆಲ್ಲಬಲ್ಲಂಥ ಒಬ್ಬೇ ಒಬ್ಬ ಕಾಂಗ್ರೆಸ್ ನಾಯಕ ಅಥವಾ ಕಾರ್ಯಕರ್ತ ಇಲ್ವಾ? ಈ ಬಗ್ಗೆ ವಿವರವಾಗಿ ಚರ್ಚಿಸೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನು ಅಮೇಥಿಯಲ್ಲಿ ಕಿಶೋರಿಲಾಲ್ ಶರ್ಮಾರನ್ನ ಹುಡುಕಬಲ್ಲಂಥ ಕಾಂಗ್ರೆಸ್ಗೆ ಕೇರಳದಲ್ಲೊಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ ಸಿಗ್ಲಿಲ್ವಾ? ಅಥವಾ ಕಿಶೋರಿಲಾಲ್ ಶರ್ಮಾ ತರದ ಗಾಂಧಿ ಕುಟುಂಬಕ್ಕೆ ಆಪ್ತರಾಗಿರುವಂಥ ಕಾರ್ಯಕರ್ತನೂ ಸಿಗ್ಲಿಲ್ವಾ? ರಾಹುಲ್ ಗಾಂಧಿ ರಾಜೀನಾಮೆ ಕೊಟ್ಟಂತಹ ಕ್ಷೇತ್ರದಲ್ಲಿ ಅವ್ರ ಸೋದರಿ ಪ್ರಿಯಾಂಕಾ ಅವರೇ ಯಾಕೆ ಸ್ಪರ್ಧೆ ಮಾಡಬೇಕು? ಇಂತಹ ಕುಟುಂಬ ರಾಜಕಾರಣ ಹಾಗೂ ಒಂದು ಕುಟುಂಬವನ್ನೇ ಸಲುವಂತ ರಾಜಕಾರಣಕ್ಕೆ ರಾಜಕೀಯ ಪಕ್ಷಗಳೆಷ್ಟು ಕಾರಣ? ಅವರಿಗೆ ಮತ ಹಾಕುವ, ಜೈಕಾರ ಹಾಕುವ, ಅವ್ರ ಜೊತೆಗೆ ಒಂದು ಫೋಟೋಗಾಗಿ ಹೆಣಗಾಡುವ ಜನರು, ಮತದಾರರು ಎಷ್ಟು ಕಾರಣ ಇದಕ್ಕೆ? ಜನರೇ ತಮ್ಮ ಆಯ್ಕೆಯನ್ನ ಕಳ್ಕೊಂಡು ಬಿಟ್ಟಿದ್ದಾರಾ ಅಥವಾ ಅವರಿಗೆ ಆಯ್ಕೆಗಳು ಇಲ್ಲದ ಹಾಗೆ ನಮ್ಮ ರಾಜಕೀಯನೇ ಮಾಡಿದ್ಯಾ? ಯಾಕೆ ನ್ಯಾಯದ ಮಾತನಾಡುವಂತ ರಾಹುಲ್ ಗಾಂಧಿ ಅವರು ಕೂಡ ಬೇರೆ ರಾಜಕಾರಣಿಗಳ ಹಾಗೆ ಮಾಡ್ತಾರೆ? ತಮ್ಮನ್ನ ಇಕ್ಕಟ್ಟಿನ ಕಾಲದಲ್ಲಿ ಕೈ ಹಿಡಿದಿದ್ದಂಥ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರವನ್ನ ಕಡೆಗೂ ರಾಹುಲ್ ಗಾಂಧಿ ಬಿಟ್ಕೊಟ್ಟಿದ್ದಾರೆ. ವಯನಾಡನ್ನ ಅವ್ರು ಬಿಟ್ಕೊಡ್ಲಾರರು ಅನ್ನೋದು ಒಂದು ವಲಯದ ನಿರೀಕ್ಷೆ ಆಗಿತ್ತು. ಆದ್ರೆ ಅವ್ರು ತಮ್ಮ ಕುಟುಂಬದ ರಾಜಕಾರಣ ನಡೆದು ಬಂದಿದ್ದಂಥ ಯು ಪಿಗೆ ಆದ್ಯತೆಯನ್ನ ಕೊಟ್ಟು ರಾಯ್ಬರೇಲಿ ಕ್ಷೇತ್ರವನ್ನ ಉಳಿಸ್ಕೊಳ್ತಿದ್ದಾರೆ. ಆದ್ರೆ ರಾಹುಲ್ ವಯನಾಡ್ ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ತುಂಬಾ ಹಿಂದೆ ಮುಂದೆ ನೋಡಿದ್ರು ಅನ್ನೋದು ಕೂಡ ನಿಜ. ಅಷ್ಟರ ಮಟ್ಟಿಗೆ ಅವರು ವಯನಾಡ್ ಜನತೆಗೆ ತಮ್ಮ ಬದ್ಧತೆಯನ್ನ ತೋರಿದ್ದಾರೆ ಮತ್ತು ಪಕ್ಷದ ಹಿರಿಯರ ಜೊತೆಗಿನ ಸಮಾಲೋಚನೆ ಬಳಿಕದ ಒಂದು ತೀರ್ಮಾನದ ಪ್ರಕಾರ ರಾಯ್ಬರೇಲಿಯ ಸಂಸದರಾಗಿ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈಗ ವಯನಾಡ್ ಕ್ಷೇತ್ರದಲ್ಲಿನ ಉಪಚುನಾವಣೆಗೆ ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸುವ ಮೂಲಕ ತಮ್ಮ ಮೊದಲ ಚುನಾವಣೆಯನ್ನ ಎದುರಿಸೋದಕ್ಕೆ ಮುಂದಾಗಿದ್ದಾರೆ. ಇದು ಕಾಂಗ್ರೆಸ್ ವಿರುದ್ಧ ಕುಟುಂಬ ರಾಜಕಾರಣದ ಆರೋಪ ಮಾಡುವಂತಹ ಬಿಜೆಪಿ ಮಾತಿಗೆ ವಿಷಯವಾಗಿರೋದೇನೋ ನಿಜ. ಆದ್ರೆ ಅದರ ಹೊರತಾಗಿನೂ ಕಾಂಗ್ರೆಸ್ಗೆ ಬೇರೆ ಆಯ್ಕೆಗಳು ಇರ್ಲಿಲ್ವಾ ಅನ್ನೋದೇ ಪ್ರಶ್ನೆ. ವಯನಾಡ್ನಲ್ಲಿ ಈಗ ಪ್ರಿಯಾಂಕಾ ಗೆದ್ರೆ ಸಂಸತ್ತಿನಲ್ಲಿ ಗಾಂಧಿ ಕುಟುಂಬದವರು ಮೂವರಾಗ್ತಾರೆ. ಇದು ಮೋದಿ ವಿರುದ್ಧದ ಕಾಂಗ್ರೆಸ್ ಶಕ್ತಿಯಾಗಲಿದೆ ಅನ್ನೋದು ಹಲವು ವಿಶ್ಲೇಷಕರ ಅಭಿಪ್ರಾಯ. ಇಲ್ಲಿ ಮುಖ್ಯವಾಗಿ ಹಿರಿಯ ಪತ್ರಕರ್ತರಾದಂಥ ರಶೀದ್ ಕಿದ್ವಾಯಿ ಅವರ ಪ್ರಕಾರ ಪ್ರಿಯಾಂಕಾ ಸಂಸತ್ತಿನ ಒಳಗೆ ಮತ್ತು ಹೊರಗೆ ಸ್ಟ್ರಾಟಜಿಸ್ಟ್, ಪ್ರಚಾರಕಿ ಮತ್ತು ಬಿಕ್ಕಟ್ಟಿನ ಸಂದರ್ಭಗಳನ್ನ ನಿಭಾಯಿಸಬಲ್ಲವರಾಗಿ ಪ್ರಮುಖ ಪಾತ್ರವನ್ನು ವಹಿಸಲಿದ್ದಾರೆ. ಲೋಕಸಭಾ ಸಂಸದೆಯಾಗಿ ಪ್ರಿಯಾಂಕಾ ಅವರ ಪಾತ್ರ ಮತದಾರರ ಬಗೆಗಿನ ಅವರ ಜವಾಬ್ದಾರಿಯನ್ನ ಹೆಚ್ಚಿಸುತ್ತೆ ಮತ್ತು ಅವರನ್ನ ಕಾಂಗ್ರೆಸ್ನಲ್ಲಿ ಮಹತ್ವದ ಶಕ್ತಿಯನ್ನಾಗಿ ಮಾಡುತ್ತೆ ಅನ್ನೋದು ಕಿದ್ವಾಯಿ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಬಹಳ ವರ್ಷಗಳ ನಂತರ ಮೊನ್ನೆಯ ಚುನಾವಣೆಯಲ್ಲಿನ ಕಾಂಗ್ರೆಸ್ ಪ್ರಚಾರ ಪರಿಣಾಮಕಾರಿಯಾಗಿ ಇತ್ತನ್ನೋದ್ರ ಬಗ್ಗೆಯೂ ಕೂಡ ಗಮನ ಸೆಳೆದಿರುವಂತಹ ಕಿದ್ವಾಯಿ ಅವರು ಮೋದಿ ಆರೋಪಗಳಿಗೆ ಪ್ರಿಯಾಂಕಾ ಸರಿಯಾದ ತಿರುಗೇಟನ್ನು ಕೊಟ್ಟರನ್ನೋದನ್ನ, ಮೀನು ಮಾಂಸ ಮಂಗಳಸೂತ್ರ ಆರೋಪಗಳಿಗೆ ಸರಿಯಾದಂತಹ ಉತ್ತರವನ್ನ ಕೊಟ್ಟದನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಹೀಗೆ ಸಂಸತ್ತಿನಲ್ಲಿ ಮೋದಿ ವಿರುದ್ಧದ ಬಲ ಹೆಚ್ಚಿಸುವಂತಹ ಕಾಂಗ್ರೆಸ್ ತಂತ್ರವಾಗಿಯೂ ಕೂಡ ಈ ಒಂದು ನಿರ್ಧಾರ ಕಾಣಿಸ್ತಾ ಇದೆ.
ಆದ್ರೆ ಕುಟುಂಬ ರಾಜಕಾರಣದ ಸಾಂಪ್ರದಾಯಿಕ ಚೌಕಟ್ಟನ್ನ ಮೀರೋದು ವಿಭಿನ್ನ ನಾಯಕನಾಗಿ ಕಾಣಿಸ್ತಾ ಇರುವಂತಹ ರಾಹುಲ್ ಅವ್ರಿಗೂ ಕೂಡ ಸಾಧ್ಯವಾಗ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಈ ಹೊತ್ತಿನಲ್ಲಿ ಎದ್ದಿದೆ. ಗಾಂಧಿ ಕುಟುಂಬ ಅನ್ನುವಂಥ ಬ್ರ್ಯಾಂಡ್ ಅನ್ನ ಕಾಂಗ್ರೆಸ್ ತನ್ನ ಅಸ್ತ್ರವಾಗಿ ಪ್ರಯೋಗಿಸ್ತಾ ಇದೆ ಅನ್ನುವಂಥ ಅನುಮಾನಗಳಿಗೂ ಕೂಡ ಇದು ಎಡೆ ಮಾಡಿಕೊಡದೆ ಇರೋದಿಲ್ಲ. ಕುಟುಂಬ ರಾಜಕಾರಣವನ್ನೇ ರಾಜಕೀಯ ಪಕ್ಷಗಳು ನೆಚ್ಚಿದಾಗ ಅದು ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸುವುದಿಲ್ವೇ ಅನ್ನೋದು ಮತ್ತೊಂದು ಮುಖ್ಯ ತಕರಾರು. ಇವತ್ತು ಪ್ರಾದೇಶಿಕ ಪಕ್ಷಗಳಂತೂ ಪೂರ್ತಿಯಾಗಿ ಕುಟುಂಬದ ವ್ಯವಹಾರ ಅನ್ನುವಂತೆ ಆಗ್ಬಿಟ್ಟಿವೆ. ಆದ್ರೆ ಇನ್ನೊಂದು ಕಡೆ ಜನರು ಕೂಡ ತಮ್ಮ ಮಾತುಗಳನ್ನ ಆಲಿಸಿದಂಥ ಸರ್ಕಾರದ ವಿರುದ್ಧ ನಿಲ್ಲಬೇಕು ಅಂತ ಬಂದಾಗ ತಾವು ನಂಬುವಂಥ ಕುಟುಂಬವನ್ನ ಬೆಂಬಲಿಸೋದಿಕ್ ಮುಂದಾಗ್ತಾರೆ. ಈ ರೀತಿ ಕುಟುಂಬ ರಾಜಕಾರಣ ಜನರ ಬಲದಿಂದಲೂ ಮುಂದುವರೆದುಕೊಂಡು ಬಂದಿರೋದು ಇರುತ್ತೆ. ಜನರು ತಮ್ಮ ಆಕಾಂಕ್ಷೆಗಳನ್ನ ಆ ಕುಟುಂಬದ ಮೂಲಕ ಈಡೇರಿಸಿಕೊಳ್ಳೋದಿಕ್ ಸಾಧ್ಯ ಅಂತ ನಂಬಿದಾಗ ಅದ್ರ ಮೂಲಕ ಕುಟುಂಬ ರಾಜಕಾರಣ ಉಳಿದುಕೊಂಡು ಬರುತ್ತೆ. ಈ ಸಲದ ಚುನಾವಣೆಯಲ್ಲಿಯೂ ಕೂಡ ರಾಜಕೀಯ ಕುಟುಂಬದಿಂದ ಸಂಸದರಾಗಿ ಆಯ್ಕೆಯಾಗಿರುವವರು ಬಿಜೆಪಿಯಿಂದ ಹನ್ನೆರಡು ಮಂದಿ ಇದ್ರೆ ಕಾಂಗ್ರೆಸ್ನಿಂದ ಹದಿನೆಂಟು ಮಂದಿ ಇದ್ದಾರೆ. ಯು ಪಿ ಎ ಅವಧಿಯಲ್ಲಿ ಸೋನಿಯಾ ಗಾಂಧಿ ನೇಪಥ್ಯದಲ್ಲಿ ಇದ್ಕೊಂಡೇ ಸರ್ಕಾರದ ಮೇಲೆ ಪ್ರಭಾವ ಬೀರಿದ್ರು ಅನ್ನೋದು ಕೂಡ ಇವತ್ತಿಗೂ ವಿಮರ್ಶೆಗೆ ಒಳಪಡ್ತಾ ಇರುವಂತಹ ಸಂಗತಿಯಾಗಿದೆ. ಅವರು ಪಿ ವಿ ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಈ ಇಬ್ಬರು ಪ್ರಧಾನಿಗಳ ನೇಮಕ ಮಾಡಿದವರು ಅನ್ನುವಂಥ ಟೀಕೆಗಳಿವೆ. ಕಾಂಗ್ರೆಸ್ ಸಂಸದೀಯ ಪಕ್ಷ ಅಂದ್ರೆ ಸಿಪಿಪಿ ಅದನ್ನ ಮಾಡಿದ್ದಾದ್ರೂ ವಾಸ್ತವದಲ್ಲಿ ಅದರ ಹಿಂದೆ ಪ್ರಭಾವ ಬೀರಿದವರು ಸೋನಿಯಾ ಅನ್ನುವಂಥ ಟೀಕೆಗಳಿಂದ ಕಾಂಗ್ರೆಸ್ ಈವರೆಗೂ ಬಿಡಿಸ್ಕೊಳ್ಳೋದಿಕ್ ಸಾಧ್ಯ ಆಗಿಲ್ಲ. ಇನ್ನೊಂದ್ ಕಡೆ ಕುಟುಂಬ ರಾಜಕಾರಣದ ಕಾರಣದಿಂದಾಗಿ ಮಾಫಿಯಾ ರೀತಿಯಲ್ಲಿ ಕುಟುಂಬ ಒಂದು ಹಿಡಿತ ಸಾಧಿಸುವಂತಹ ಅಪಾಯವನ್ನ ಕಾಣಬಹುದು. ಕುಟುಂಬ ರಾಜಕಾರಣ ಹಿಡಿತದಲ್ಲಿ ಚೌಕಟ್ಟನ್ನ ಮೀರಿದಂತಹ ಒಂದು ಆಲೋಚನೆಗೂ ಅವಕಾಶ ಇಲ್ಲದಂತಾಗಿರೋದು ಕೂಡ ವಿಪರ್ಯಾಸ. ಉದಾಹರಣೆಗೆ ಈಗ ಇಂಡಿಯಾ ಒಕ್ಕೂಟದ ದೊಡ್ಡ ಪಕ್ಷವಾಗಿರುವಂತಹ ಕಾಂಗ್ರೆಸ್ನಲ್ಲಿ ವಿರೋಧ ಪಕ್ಷದ ನಾಯಕ ಯಾರಾಗಬೇಕು ಅನ್ನುವಂಥ ವಿಚಾರ ಬಂದಾಗ್ಲೂ ಕೂಡ ರಾಹುಲ್ ಅವರನ್ನ ಹೊರತುಪಡಿಸಿ ಬೇರೆಯವ್ರ ಬಗ್ಗೆ ಯೋಚಿಸುವಂತಹ ಶಕ್ತಿಯನ್ನೇ ಪಕ್ಷ ಕಳ್ಕೊಂಡಿದ್ಯಾ ಅನ್ನುವಂಥ ಅನುಮಾನಗಳು ಕಾಡದೇ ಇರೋದಿಲ್ಲ. ರಾಹುಲ್ ಅವರು ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಬೆಳೆದಿರೋದು, ಇಡೀ ದೇಶವನ್ನ ಸುತ್ತಿ ಜನರೊಂದಿಗೆ ಬರ್ತಿರೋದು, ಇತ್ತೀಚಿನ ದಿನಗಳಲ್ಲಿ ಅವರು ಮೋದಿ ಸರ್ಕಾರದ ವಿರುದ್ಧ ನಡೆಸಿದಂಥ ವಾಗ್ದಾಳಿಗಳು, ಸಂಸತ್ತಿನಲ್ಲಿ ಅವರು ಎತ್ತಿದಂಥ ಪ್ರಶ್ನೆಗಳು, ಇದೆಲ್ಲದರ ಹೊರತಾಗಿಯೂ ಈ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಈ ರೀತಿ ಪಕ್ಷ ಒಂದು ರಾಜಕೀಯ ಕುಟುಂಬಕ್ಕೆ ಮಣೆ ಹಾಕುವಂತಹ ಅನಿವಾರ್ಯತೆಯಲ್ಲಿ ಇತರ ಸಾಧ್ಯತೆಗಳನ್ನ ಮರೆಯುತ್ತದಲ್ವೇ ಅನ್ನೋದಕ್ಕಾಗಿ ಇದನ್ನ ಇವತ್ತು ಕೇಳಲೇಬೇಕಾಗಿದೆ. ಒಂದು ವೇಳೆ ಸರ್ಕಾರ ರಚನೆಯ ಅವಕಾಶ ಕಾಂಗ್ರೆಸ್ ಎದುರು ಬಂದ್ರೆ ಪ್ರಧಾನಿ ಹುದ್ದೆಗೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಪ್ರಸ್ತಾಪಿಸ್ತಾರೆ ಹೊರತು ಖರ್ಗೆ ಅವರ ಹೆಸರನ್ನೇ ಪ್ರಧಾನಿ ಹುದ್ದೆಗೆ ಪ್ರಸ್ತಾಪಿಸುವಂತಹ ಧೈರ್ಯವನ್ನ ತೋರ್ಬಲ್ಲವರು ಕಾಂಗ್ರೆಸ್ನಲ್ಲಿ ಸಿಗಬಲ್ರ? ಇದು ಪ್ರಶ್ನೆ. ಇಂಥ ಹಿನ್ನೆಲೆಯಲ್ಲಿಯೇ ಈಗ ವಯನಾಡ್ ಕ್ಷೇತ್ರಕ್ಕೆ ರಾಹುಲ್ ಇಲ್ಲ ಅಂತ ಅಂದ ತಕ್ಷಣ ಅವ್ರ ಸಹೋದರಿಯಲ್ಲಿ ಕಣಕ್ಕಿಳಿತಾರೆ ಅನ್ನೋದು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡುತ್ತೆ. ಪ್ರಿಯಾಂಕಾ ಗಾಂಧಿ ಬಹಳ ಉತ್ತಮ ಮತ್ತು ಪ್ರಬಲ ಪ್ರಚಾರಕ್ಕೆ, ವಯನಾಡ್ ಜನತೆ ಗಾಂಧಿ ಕುಟುಂಬದ ಮೇಲಿಟ್ಟಂತಹ ನಂಬಿಕೆಯನ್ನ ಉಳಿಸಿಕೊಳ್ಳುವ ನಿಟ್ಟಿನ ಬದ್ಧತೆಗಾಗಿ ಅನ್ನುವಂಥ ಸಮರ್ಥನೆಗಳು ಇರಬಹುದು. ಆದ್ರೆ ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಪರ್ಯಾಯವನ್ನ ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಪ್ರಶ್ನೆ ಹಾಗೆ ಉಳಿದ್ಕೊಂಡ್ಬಿಡುತ್ತೆ.
ಕೇರಳದ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸ್ಥಳೀಯ ನಾಯಕ ಅಥವಾ ನಾಯಕಿಯರಲ್ಲಿ ಒಬ್ಬ ಸಮರ್ಥ ಅಭ್ಯರ್ಥಿ ಕಾಂಗ್ರೆಸ್ಗೆ ಯಾಕೆ ಸಿಗಲಿಲ್ಲ ಅನ್ನೋದು ಪ್ರಶ್ನೆಯಾಗಿಯೇ ಉಳಿಯುತ್ತೆ. ಇದೆಲ್ಲದರ ಹೊರತಾಗಿಯೂ ವಯನಾಡ್ ಮೂಲಕ ಪ್ರಿಯಾಂಕಾ ಸಂಸತ್ ಪ್ರವೇಶಿಸುವಂತ ಸಾಧ್ಯತೆಯನ್ನ ಪತ್ರಕರ್ತ ಕಿದ್ವಾಯಿ ಸೇರಿದಂತೆ ಅನೇಕ ಪರಿಣಿತರು ಉತ್ತಮ ಬೆಳವಣಿಗೆ ಅಂತಾನೆ ನೋಡ್ತಾರೆ. ಆಕೆ ರಾಹುಲ್ಗೆ ಬಲವಾಗಿ ಸಂಸತ್ತಿನ ಒಳಗೂ ಹೊರಗೂ ನಿಲ್ಲಲಿದ್ದಾರೆ ಮತ್ತು ರಾಹುಲ್ ಅವರಿಗಿಂತ ಭಿನ್ನ ಮತ್ತು ಪ್ರಬಲರಾಗಿ ಸಂಸತ್ತಿನಲ್ಲಿ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಬಗ್ಗೆ ಪರಿಣಿತರು ಹೇಳ್ತಾ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.